ಹಾಯ್ ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ಗುರುವಾರ ಬೆಳಿಗ್ಗೆ ನಾನು ಟಿಫನ್ಗೆ ಅಂತ ಸಬ್ಬಸಿಗೆ ಸೊಪ್ಪು ಯೂಸ್ ಮಾಡಿಕೊಂಡು ಚಪಾತಿ ಮಾಡ್ಕೊತಾ ಇದ್ದೀನಿ. ಇದ್ರ ಕಾಂಬಿನೇಷನ್ ಆಗಿ ಸಿಹಿ ಕುಂಬಳಕಾಯಿ ಪಲ್ಯ ಮಾಡ್ಕೊತಾ ಇದ್ದೀನಿ. ಚಪಾತಿಗೆ ಸಬ್ಬಸಿಗೆ ಸೊಪ್ಪು ಮನೇಲಿತ್ತು. ನಾನು ಜಾಸ್ತಿ ಸಬ್ಬಸಿಗೆ ಸೊಪ್ಪನ್ನ ಯೂಸ್ ಮಾಡ್ತಾ ಇರ್ತೀನಿ, ಯಾಕಂತಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಸಬ್ಬಸಿಗೆ ಸೊಪ್ಪಲ್ಲಿ C A, vitamin C A ಮತ್ತು ಕ್ಯಾಲ್ಶಿಯಮ್ಮು, ಮ್ಯಾಂಗನೀಸು ಹೆಚ್ಚಾಗಿರುತ್ತೆ. ಆರೋಗ್ಯಕ್ಕೂ ಬಹಳ ಪ್ರಯೋಜನಕಾರಿ. ರಕ್ ಆಮೇಲೆ ರೋಗ ನಿರೋಧಕ ಶಕ್ತಿ ಮತ್ತು ನಿದ್ರಾಹೀನತೆ ಕೊರತೆ ಏನಾದ್ರು ಇದ್ದರೆ ಅದು ಕ್ಲಿಯರ್ ಆಗುತ್ತೆ. ಹಾಗಾಗಿ ನಾನು ಈ ಸಪ್ಪಸ್ ಸಬ್ಬಸಿಗೆ ಸೊಪ್ಪನ್ನ ಜಾಸ್ತಿ ಯೂಸ್ ಮಾಡ್ಕೊತೀನಿ. ಮನೇಲಿ ವಯಸ್ಸಾಗಿರೋರಾಗಲಿ ಮಕ್ಕಳು ಇರೋರಿಗೆ ಜಾಸ್ತಿ ಹೆಚ್ಚಾಗಿ ಈ ಸೊಪ್ಪನ್ನ ಬಳಸೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಚಪಾತಿ ಹಿಟ್ಟನ್ನ ಹಾಗೆ ತುಂಬ ಗಟ್ಟಿಯಾಗಿ ಕಲಿಸ್ಕೋಬೇಡಿ. ಕಲ್ಸ್ ಕಲಸುವಾಗಲೇ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಳಿ. ಯಾಕಂದರೆ ಚಪಾತಿ ಒತ್ತೋಕ್ಕೂ ಈಸಿ ಆಗುತ್ತೆ. ಸುಟ್ಟ ಮೇಲೂ ಚಪಾತಿ ಅಷ್ಟೇ ಬಹಳ ಸ್ಮೂತಾಗಿರುತ್ತೆ. ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನಮಗೆ ಒತ್ತೋದಿಕ್ಕೂ ಬಿಗಿ ಅನ್ನಿಸ್ತಾ ಇರುತ್ತೆ, ಹಾಗೆ ಚಪಾತಿ ಸುಟ್ಟ ಮೇಲೂ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ಸಾಫ್ಟಾಗಿ ಕಲಿಸ್ಕೊಂಡ್ರೆ ಬೇಗ ಬೇಗ ಲಟ್ಟಿಸಿ ಚಪಾತಿ ಮಾಡ್ಕೊಬೋದು. ಈಗ ಚಪಾತಿ ಹಿಟ್ಟನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡ್ತೀನಿ. ಅದು ಇನ್ನೂ ಸಾಫ್ಟಾಗಿ ಬನ್ನಿ ಬರುತ್ತಲ್ಲ, ಚಪಾತಿ ಫ್ಲಫಿ ಆಗಿ ಬರುತ್ತೆ. ಅದ್ರ ಕಾಂಬಿನೇಷನ್ ಆಗಿ ಈಗ ಬೀಟ್ರೂಟ್ ಪಲ್ಯ ಮಾಡ್ಕೊ ಸಾರಿ ಕುಂಬಳಕಾಯಿ ಪಲ್ಯ ಮಾಡ್ಕೊತಾ ಇದ್ದೀನಿ. ಕುಂಬಳಕಾಯಿ ಪಲ್ಯಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಹಾಕಿ ಕುಂಬಳಕಾಯಿನ ನೀಟಾಗಿ ತೊಳೆದು ನಾನು ನೈಟೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಯಾಕಂತಂದರೆ ನನ್ನ ಮಗಳಿದ್ದಾಳಲ್ವ, ಈಗ ಬೆಳಿಗ್ಗೆ ಟೈಮು ನಾನು ಅದನ್ನೆಲ್ಲ ಸಿಪ್ಪೆ ಎಲ್ಲ ಪೀಲ್ ಮಾಡಿ ಕಟ್ ಮಾಡೋದಕ್ಕೆ ಹೋದರೆ ನನ್ನ ಮಗಳು ನೈಫ್ಗೆ ಮಧ್ಯ ಮಧ್ಯ ಕೈ ಹಾಕ್ತಾ ಇರ್ತಾಳೆ. ಅದಕ್ಕೆ ನೈಟೇ ಅವಳನ್ನ ಊಟ ಮಾಡಿ ಮಲಗಿಸಾದ್ಮೇಲೆ ನಾನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಅದನ್ನು ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಕುಂಬಳಕಾಯಿನೂ ಹಾಕಿ ನೀಟಾಗಿ ಎಣ್ಣೆಲಿ ನೀಟಾಗಿ ಬಾಡಿಸ್ಕೊಳ್ಳಿ. ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಿ ನೀಟಾಗಿ ಎಣ್ಣೆಲಿ ಫ್ರೈ ಆದಷ್ಟು ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಉಪ್ಪು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಒಂದು ಹತ್ತು ನಿಮಿಷ ಬಿಟ್ಟರೆ ನೀಟಾಗಿ ಸಾಫ್ಟಾಗಿ ಪಟೋಟೊ ಥರ ಬೆಂದ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಅದರಲ್ಲಂತೂ ಚಪಾತಿ ಕಾಂಬಿನೇಷನ್ ಸೂಪರಾಗಿರುತ್ತೆ. ಕುಂಬಳಕಾಯಲ್ಲೂ ಅಷ್ಟೇ ವಿಟಮಿನ್ ಸಿ, ಬೀಟಾ ಕೆರೋಟಿನು ಹೆಚ್ಚಾಗಿರುತ್ತೆ. ಅನೇಕ ಸೋಂಕುಗಳಿಗೆ ವಿರುದ್ಧ ಹೋರಾಡುತ್ತೆ ಅಂತಲೇ ಹೇಳ್ಬೋದು. ಬಿಳಿ ರಕ್ತ ಕಣ ಹೆಚ್ಚಾಗಿ ವೃದ್ಧಿಯಾಗುತ್ತೆ ಅಂತ ಕೂಡ ಹೇಳ್ತೀನಿ.